ವೀಕ್ಷಕರೇ, ಇವತ್ತು ನಾವು ಒಂದು ನಮ್ಮ ಶಿಕ್ಷಣ ವ್ಯವಸ್ಥೆ, ಭಾರತದಲ್ಲಿರುವಂಥ ಒಂದು ಶಿಕ್ಷಣ ಕ್ರಮ ಮತ್ತು ನಮ್ಮ ಪೋಷಕರಿರು ಇರುವಂಥ ಒಂದು ಮನೋಭಾವ, ಈ ಕುರಿತಾಗಿ ಒಂದು ಮಾತುಕತೆ ಆಡೋಣ ಅಂತ ಇಲ್ಲಿ ಸೇರಿದ್ದೇವೆ. ನಮ್ಮ ಜೊತೆಗೆ ಗುರುದತ್ ರಾಜ್ ಅಂಥೇಳಿ ಅವರು ಕ್ಯಾಲಿಫೋರ್ನಿಯಾದಲ್ಲಿರುವಂಥ ಇದ ಇದ್ದಾರೆ, ಅಲ್ಲಿ ಹಾಸನದವರು ಮೂಲತಃ. ಅವರು ಆರು ತಿಂಗಳು ಭಾರತದಲ್ಲಿರ್ತಾರೆ ಮತ್ತು ಆರು ತಿಂಗಳಲ್ಲಿ ಕ್ಯಾಲಿಫೋರ್ನಿಯಾದಲ್ಲಿರುವಂಥವ್ರು ಈಗ ರಜದ ಮೇಲೆ ಬಂದಿದ್ದಾರೆ. ಅವರಿಗೆ ನಾನು ನಮ್ಮ ಒಂದು ವಿಶ್ವಪಥ ವಾಹಿನಿ ಪರವಾಗಿ ಸ್ವಾಗತವನ್ನು ಕೋರ್ತೇನೆ.
ನಮಸ್ಕಾರ
ಈಗ ನಾವು ನಾವೆಲ್ಲ ಕೆಲವು ಸ್ನೇಹಿತರೆಲ್ಲ ಸೇರಿ, ಒಂದು ಕೆಲವು ಸಂಘಟನೆಗಳ ಸೇರಿ ಒಂದು ನಾಳೆ ಒಂದು ಚರ್ಚೆಯನ್ನು ಇಟ್ಕೊಂಡಿದ್ದೇವೆ, ಬದುಕಿಗಾಗಿ ಶಿಕ್ಷಣ ಅಂತೇಳಿ. ನಮ್ಮ ರಾಜ್ಯದಲ್ಲಿ ತುಂಬ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬರಹಗಳನ್ನು ಮಾಡಿರುವಂಥ, ಪುಸ್ತಕ ಬರೆದಿರುವಂಥವ್ರು ಮತ್ತು ಸ್ವತಃ ಶಿಕ್ಷಕರು ಆಗಿರುವಂಥ ಶ್ರೀ ಅರವಿಂದ ಚೊಕ್ಕಾಡಿಯವರು, ಅವ್ರ ಜೊತೆಗೆ ಒಂದು ಸಂವಾದ ಇಟ್ಕೊಂಡಿದ್ದೇವೆ ನಾವು, ಮುಖ್ಯವಾಗಿ ಬದುಕಿಗಾಗಿ ಶಿಕ್ಷಣ ಅಂತೇಳಿ. ಅವರು ಈ ಹೆಸರಲ್ಲಿ ಪುಸ್ತಕ ಕೂಡ ಬರೆದಿದ್ದಾರೆ. ಇದು ತುಂಬ ತುಂಬ ಮಹತ್ವದ ಒಂದು ವಿಷಯ ಅಂತ ನಾವು ಅಂದ್ಕೊಂಡಿದ್ದೇವೆ. ಯಾಕೆಂತಂದರೆ ನಮ್ಮಲ್ಲಿ ಇವತ್ತು ಕೆಲವೇ ಕೆಲವು ವೃತ್ತಿಗಳಿಗೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟು, ನೀವು ಯಾರು ನೋಡಿದರೂ ಕೂಡ ನಾವು ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, I A S officer ಆಗಬೇಕು, ಕೆ ಎ ಎಸ್ ಆಫೀಸರ್ ಆಗಬೇಕು, ಈ ಥರ ಕೆಲವೇ ಕೆಲವು ವೃತ್ತಿಗಳನ್ನು ದೃಷ್ಟಿ ಇಟ್ಕೊಂಡು ಇಡೀ ಸಮಾಜ ಆ ಕಡೆಗೆ ಓಡುವಂಥ ಒಂದು ವಾತಾವರಣ ಸೃಷ್ಟಿ ಮಾಡಿಕೊಂಡು ದೊಡ್ಡ ಅಸಮತೋಲನ ಸೃಷ್ಟಿಯಾಗ್ತದೆ. ಈ ಹಿನ್ನೆಲೆ ಒಳಗಡೆ ಒಂದು ಒಂದು ಸಂವಾದ ಮಾಡ್ತಾ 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 ನಮ್ಮ ಶಿಕ್ಷಣದ ಕ್ರಮ ಏನಾಗಬೇಕಾದ್ರೆ, ನಮ್ಮ ಚಿಂತನೆ ಏನಾಗಬೇಕಾಗಿದೆ, ಬದಲಾವಣೆ ಬೇಕು ಆಗಬೇಕಾದ ಅವಶ್ಯಕತೆ ಇದೆಯಾ, ಆ ಥರದ ಒಂದು ಹಿನ್ನೆಲೆ ಒಳಗೆ ಅದ್ರ ಜೊತೆಗೆ ನಮ್ಮ ಸರ್ಕಾರಿ ಶಾಲೆಗಳು ಕೂಡ ಭಾಳ ಚಿಂತಾಜನಕ ಸ್ಥಿತಿ ಬಂದುಬಿಟ್ಟಿದ್ದಾವೆ. ಈ ದೃಷ್ಟಿಯಿಂದ ನಾವು ಈ ಒಂದು ಇದನ್ನು ಪ್ರಾರಂಭ ಮಾಡ್ತಾಯಿದ್ವಿ ಒಂದು ಸಂವಾದವನ್ನು. ನಾಳೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಗಾಂಧಿ ಭವನದಲ್ಲಿ ನಡೀತದೆ. ಅದರ ಹಿನ್ನೆಲೆ ಒಳಗಡೆ ಈ ಒಂದು ಈ ವಿಚಾರದಲ್ಲಿ ತಮ್ಮ ಅನಿಸಿಕೆ ಏನು ಅಂತೇಳಿ ಗುರುದತ್ತರಾಜ್ ಅವರು ತಿಳಿಸ್ಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತಾರೆ.
ನಮಸ್ಕಾರ ಮೂರ್ತಿಗಳೇ. ನಾನು ನೀವು ಇದನ್ನು ಕಳಿಸಿದಾಗ ನೋಡಿದೆ, ಬಹಳ ಒಳ್ಳೆಯ ವಿಷಯ. ಶಿಕ್ಷಣ ಕ್ಷೇತ್ರದಲ್ಲಿ ಚೇಂಜ್ ಆಗಲೇಬೇಕು. ನೋಡಿ, ಬದುಕಿಗಾಗಿ ಶಿಕ್ಷಣ ಅಂತ ನೀವು ಶೀರ್ಷಿಕೆ ಹಾಕಿದ್ದೀರಾ. ಎಲ್ಲ ರೀತಿ ಶಿಕ್ಷಣಗಳು ಬದುಕನ್ನು ರೂಪಿಸುತ್ತೆ. ಇದು ಎರಡೇ engineer, doctor, I A S officer ಅವಷ್ಟೇ ಬದುಕನ್ನು ರೂಪಿಸುತ್ತೆ ಅನ್ನೋ ಒಂದು ಕಲ್ಪನೆ ನಮ್ಮ ಸೊಸೈಟಿಯಲ್ಲಿ ಬಂದಿದೆ. ಅದನ್ನು ತೆಗಿಬೇಕು ಫಸ್ಟ್. ಆ ಶಿಕ್ಷಣಗಳು ರೂಪುವ ಬ ರೂಪಿಸುವ ಬದುಕುಗಳು ಉತ್ತಮ ಬದುಕುಗಳು. ಬೇರೆ ಶಿಕ್ಷಣಗಳು ಬೇರೆ ಯಾರೋ ಕ್ಲರ್ಕ್ ಆಗ್ತಾನೆ, ಇನ್ನೊಬ್ಬ ಸೇಲ್ಸ್ ಮ್ಯಾನ್ ಆಗ್ತಾನೆ, ಇನ್ನೊಬ್ಬ ಡ್ರೈವರ್ ಆಗ್ತಾನೆ, ರೈತ ಆಗ್ತಾನೆ. ಅವರು ಓದೇ ಇರ್ತಾರೆ, ಅವ್ರು ಯಾರುವೇ ಅವಿದ್ಯಾವಂತರಲ್ಲ, ಎಲ್ಲರೂ ಓದ್ಕೊಂಡೇ ಅವನ್ನ ಆ ಕೆಲಸಗಳನ್ನ ಮಾಡ್ತಾರೆ. ಆ ರೀತಿ ಅವರು ಓದಿ ಶಿಕ್ಷಣ ಪಡೆದು ಆ ಥರ ವೃತ್ತಿ ಹೋದಾಗ ಅವು ಕೀಳು ಮಟ್ಟದ ವೃತ್ತಿಗಳು ಅಂತ ಒಂದು ವೃತ್ತಿಗಳನ್ನು ಡಿವೈಡ್ ಮಾಡೋದು ತಪ್ಪಿಸ್ಬೇಕು ನಾವು.
ವೃತ್ತಿಗಳಲ್ಲಿ ಯಾವುದೂ ಇಲ್ಲ, ಎಲ್ಲ ಬದುಕಿಗಾಗಿ. ನೀವೆಲ್ಲೇ ಬರೆದಿದ್ದೀರಾ, ಎಲ್ಲ ಬದುಕಿಗಾಗಿ.
ಹೌದು.
ಇಂಜಿ I A S ಮಾಡೋದು ಬದುಕಿಗಾಗಿ, ಡಾಕ್ಟ್ರ್ ಮಾಡೋದು ಬದುಕಿಗಾಗಿ, ಡ್ರೈವರ್ ಮಾಡೋದು ಬದುಕಿಗಾಗಿ.
ಬದುಕಿ, ಹೌದು ಹೌದು ಹೌದು.
ಅವರು ಬದುಕಿಗಾಗಿ ಮಾಡ್ತಾ ಇರೋದು ಅವರೇ. ಆದರೆ ಅವ್ರಿಗೆ ಯಾಕೆ ನಾವು ಗ್ಲೋರಿಫೈ ಮಾಡಬೇಕು?
ಇಲ್ಲ, ಭಾಳ ಭಾಳ ವೈಭವೀಕರಣ ಆಗ್ತದೆ ಅವ್ರು.
ಅವ್ರದ್ದೇನು ಸ್ಪೆಷಲ್ ಬದುಕು, ಅವ್ರದ್ದೇನಕ್ಕೆ ಸ್ಪೆಷಲ್ ಬದುಕು ಇವ್?
ಹೌದು.
ಸೊ ಅದನ್ನು ತಪ್ಪಿಸ್. ಅವಾಗ ಏನಾಗುತ್ತೆ ಸೊಸೈಟಿಲಿ ನೋಡಿ, ನಾನು ಎಲ್ಲರೂ ಆಗಬಾರ್ದು ಅಂತಲ್ಲ, ಎಲ್ಲರೂ ಮಾಡಬೇಕು. ಆದರೆ ನಾವು ಸೊಸೈಟಿ ಅದನ್ನು ಎನ್ಫೋರ್ಸ್ ಮಾಡಬಾರ್ದು, ಜಾಸ್ತಿ ಫೋರ್ಸ್ ಮಾಡಬಾರ್ದು. ನ್ಯಾಚುರಲ್ ಆಗಿ ಹುಡುಗರುಗಳಲ್ಲಿ ಏನು ಇರುತ್ತೆ ಅದು ಬರಬೇಕು. ಎಷ್ಟಿದೆ, ಎಷ್ಟು ಇಂಜಿನಿಯರ್ಸು, ಎಷ್ಟು ಡಾಕ್ಟ್ರುಗಳು, ಎಷ್ಟು I A S, ಎಷ್ಟು I P ಎಸ್ಗಳು ನಾವು ಮಾಡ್ಬೋದು.
ಒಂದು ಒಂದು ಐ I ಐದು ಪರ್ಸೆಂಟಾ ಒಟ್ಟು?
ನಮ್ಗಿರೋ ನಮ್ದು ಎಷ್ಟೋ ಲಕ್ಷ, ಹಾಂ ಆಯಿತು, ಎಷ್ಟೋ ಲಕ್ಷ ಕೋಟಿ ಜನಸಂಖ್ಯೆ ಇರೋದ್ರಲ್ಲಿ ಎಷ್ಟು ಮಕ್ಕಳುಗಳು ಬರ್ತವೆ.
ಐದು ಪರ್ಸೆಂಟು ಇಲ್ಲ. ಹೌದು.
ಎಲ್ಲರಿಗೂ ನಾವು ಅದನ್ನೇ ತಲೆಯಲ್ಲಿ ತುಂಬಿಟ್ರೆ ಅವುಗಳಿಗೆ ಡಿಸಪಾಯಿಂಟ್ ಆಗಿಬಿಡುತ್ತೆ. ಕೊನೆಗೆ ಮನೋಸ್ಥಿತಿನ ನಾವು ಅವ್ರ ಮನೋಸ್ಥಿತಿನ ನಾವು ಅರ್ಥ ಮಾಡ್ಕೋಬೇಕು, ಮಕ್ಕಳ ಮನೋಸ್ಥಿತಿನ.
S
ಎಲ್ಲರಿಗೂ ಫಸ್ಟೇ ಒಂದು ಮನೋಸ್ಥಿತಿನ ತಳ್ಳಿಬಿಟ್ಟು ಆಮೇಲೆ ಅದು ಅಚೀವ್ ಮಾಡೋಕ್ಕಾಗಲ್ಲ ಅಂದರೆ ಡಿಸಪಾಯಿಂಟೆಡ್, ಏನೋ ಒಂದು ಇದು negative, low self esteem ಅವೆಲ್ಲ ಕ್ರಿಯೇಟ್ ಆಗುತ್ತೆ.
S S S S S ಈಗ ಎ I I A S ಒಂದು ಒಂದು ಎರಡು ಸಾವಿರ ಹುದ್ದೆ ಕರೀತಾರೆ ಅಂತ ಐದು ಲಕ್ಷ ಮಕ್ಕಳು ಅದಕ್ಕೆ ಕಳಿಸುವಂಥ ಕೆಲಸ.
ಹೌದು ಹೌದು, ಕರೆಕ್ಟ್. ಆದರೆ ಮಾಡಲಿ, ಐದು ಲಕ್ಷ ಮಕ್ಕಳಲ್ಲ ಹತ್ತು ಲಕ್ಷ ಮಕ್ಕಳು ಹೋಗ್ಲಿ, ಟ್ರೈ ಮಾಡಲಿ. ಆದರೆ ಅದಾಗಲಿಲ್ಲ ಅಂದರೆ ಯಾರು ಧೃತಿ ಕೆಡಬಾರದು. ಆ ಇನ್ನೊಂದು ಆಪ್ಷನ್ ತಗೊಂಡಾಗ ಅವರಿಗೆ ಅಷ್ಟೇ ಈಕ್ವಲೆಂಟ್ ಇಂಪಾರ್ಟೆನ್ಸ್ ಕೊಡಬೇಕು.
ಎಸ್,
ಅವ್ರು ಆಗಲೇ ಇಲ್ಲಿದ್ದ ತಕ್ಷಣ ಅವರನ್ನು ನೆಗ್ಲೆಕ್ಟ್ ಮಾಡೋದು ಅಥವಾ ಕೀಳು ಮಟ್ಟ ಕಾಣೋದು, ಧೃತಿಗೆಡ್ಸೋದು, ಇದನ್ನೆಲ್ಲ ಮಾಡಬಾರ್ದು. ಸೊ ಆ್ಯಸ್ ಅ ಸೊಸೈಟಿ ಅವಾಗ ಏನಾಗುತ್ತೆ, ಎಲ್ಲರೂ ಮಾಡಲಿ. ನಾನು ಹತ್ತು ಲಕ್ಷ ಜನ ಬರೀರಿ I P ಎಸ್ಗೆ, ಇನ್ನೊಂದು ಇಪ್ಪತ್ತೈದು ಲಕ್ಷ ಜನ ಬರೀಲಿ, ಎಲ್ಲರೂ ಬರೀಲಿ. ಆದರೆ ಆಯಿತು, ನಾನು ಬರ್ದೆಯಪ್ಪ, ನಂದು ಇದು ಪ್ರಯತ್ನ, ನನ್ನ ಮನಸಾರೆ ನನ್ನ ಶಕ್ತಿಯುತ ಪ್ರಯತ್ನ ನಾನು ಕೊಟ್ಟಿದ್ದೀನಿ, ಇದರಿಂದ ನನಗೆ ಈ ಫಲ ಆಗಲಿಲ್ಲ, ಬೇರೆದು ಇನ್ನೊಂದು ವೃತ್ತಿ ತಗೋತೀನಿ, ಬೇರೆ ಇನ್ನೊಂದು ಮಾಡ್ತೀನಿ ಅಂತ ಒಂದು ಕಾನ್ಫಿಡೆನ್ಸ್ನ ನಾವು ಆ ಮಕ್ಕಳುಗಳಿಗೆ ತಳ್ ಹಾಕಬೇಕು ಚಿಕ್ಕ ವಯಸ್ಸಿಂದಲೇ.
ಅದು ಚಿಕ್ಕ ವಯಸ್ಸಿಂದಲೇ ಎಲ್ಲ ವೃತ್ತಿಗಳು ಸಮಾನ ಅನ್ನೋದು ಒಂದು ಮನಸ್ಸನ್ನು ಬೆಳೆಸುವಂಥದ್ದು ಆಗ್ತಾ ಬರ್ತದೆ.
ಈಗ ಹೌದು, ಈಗ ಇಂಜಿನಿಯರ್ ಆಗಬೇಕು ಅಂತ ಅವ್ನು entrance exam ಬರೀತಾನೆ, ಓದ್ತಾನೆ, ಮ್ಯಾಥ್ಸಲ್ಲಿ ಪಾಪ ಮ್ಯಾಥ್ಸ್ ತಗೋತಾನೆ, ನೈಂಟಿ ಪರ್ಸೆಂಟ್ ಬರೋಕ್ಕಾಗಲ್ಲ, ಎಪ್ಪತ್ತು ಬರುತ್ತೆ, ತೊಂದರೆ ಎಪ್ಪತ್ತು ಬಂದರೆ ಅದರಲ್ಲಿ ಇನ್ನೊಂದ್ರಲ್ಲಿ ಯಾವುದ್ರಲ್ಲ ಮುಂದಿರ್ತಾನೆ, ಇನ್ನೊಂದು ಯಾವುದೋ ಆರ್ಟ್ಸ್ ಬರೀತಾ ಇರ್ತಾನೆ, ಅದರಲ್ಲಿ ಮುಂದಿರ್ತಾನೆ, ಅದೊಂದು ಯಾವುದೋ ಮೆಕ್ಯಾನಿಕಲ್ ಸ್ಕಿಲ್ಲಲ್ಲಿ ಮುಂದಿರ್ತಾನೆ, ಎಂಜಿನ್ ರಿಪೇರಿಯಲ್ಲಿ ಮುಂದಿರ್ತಾನೆ.
S S S S ಹೌದು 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 ಎಸ್, ಅವನಿಗೆ ಅವನಿಗೆ ನಿಜವಾಗೂ ಸಂತೋಷ ಕೊಡುವಂಥ.
ಕರೆಕ್ಟ್.
ಹೌದೌದು.
ಅದು ಹಾಗಾಗಿ ನಾವು ಏನಾಗಿದೆ, fundamentally it is all link to our society. ನಾವು ಸೊಸೈಟಿ ನಾವು ಹೇಗೆ ನಾವು ವೃತ್ತಿಗಳನ್ನು ನೋಡ್ತೀವಿ, ಏನು ಗ್ಲೋರಿಫೈ ಮಾಡ್ತೀವಿ, ಕೆಲವು ವೃತ್ತಿಗಳನ್ನು ಯಾವುದು ಗ್ಲೋರಿಫೈ ಮಾಡ ಅವನ್ನೆಲ್ಲ ಗ್ಲೋರಿಫಿಕೇಷನ್ ತಪ್ಪಿಸ್ಬೇಕು.
ಎಸ್ ಎಸ್ ಎಸ್
ಯಾವಾಗ ಏನಾಗುತ್ತೆ, ಮಕ್ಕಳುಗಳು ಹೋಗ್ತಾ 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 ಯಾವುದೇ ನಾವು ಒಂದು ನಾವೊಂದು ಆ ಹಿನ್ನೆಲೆಯಲ್ಲಿ ಬದುಕಿಗಾಗಿ ಶಿಕ್ಷಣ ಅದು ಆ್ಯಕ್ಚುಲಿ ಒಳ್ಳೆ ಶೀರ್ಷಿಕೆ, ಎಲ್ಲರೂ ಶಿ ಬದುಕಾಗೆ ಮಾಡೋದು.
ಅದೇ ಅದು ಒಂದು ಆ ಆ ಹಿನ್ನೆಲೆ ಒಳಗಡೆ ನಾವು ಈ ಒಂದು ಇದು. ಹೌದು ಹೌದು,
ಆದರೆ ಒಂದು ಬದುಕು ಒಳ್ಳೆ ಉತ್ತಮ ಬದುಕು, ಇನ್ನೊಂದು ಕೆಟ್ಟ ಬದುಕು ಅಥವಾ ಕೀಳು ಮಟ್ಟದ ಬದುಕು ಅನ್ನೋದನ್ನ ತಪ್ಪಿಸ್ಬೇಕು.
ಆಗಬಾರ್ದು. ಎಸ್ ಎಸ್ ಓಕೆ.
That is
ನಾಳೆ ಈ ಒಂದು ಸಂವಾದ ಕಾರ್ಯಕ್ರಮ ಹತ್ತುವರೆ ಕರೆಕ್ಟ್ ಭಾಳ ಸರಿಯಾದ ಸಮಯಕ್ಕೆ ಆರಂಭ ಆಗುತ್ತೆ. ಹಾಗಾಗಿ ಯಾರ್ಯಾರು ಈ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಆಲೋಚನೆ ಮಾಡುವಂಥವ್ರು ಇದ್ದಾರೆ ಎಲ್ಲರೂ ಕೂಡ ಈ ಒಂದು ಸಂವಾದ ಕಾರ್ಯದಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತಾರೆ.
ಖಂಡಿತ ಬನ್ನಿ, ಎಲ್ಲ ಪಾರ್ಟಿಸಿಪೇಟ್ ಮಾಡಿ.
ನಮಸ್ಕಾರ. ಹೌದು, ತಮ್ಮ ಹೌದು
ಇದು ಒಳ್ಳೆ ಚಿಂತನೆ, ಇದು ಒಳ್ಳೆ ಚಿಂತನೆ.
As a parent, as a you know society, as a member, as a citizen, we have to focus. ಇದನ್ನ ಬಗ್ಗೆ ನಾವು ಕಾಳಜಿ ಕೊಡಬೇಕು. ಶಿಕ್ಷಣ ವ್ಯವಸ್ಥೆಯನ್ನು ನಮ್ಮ ಮುಂದಿನ ಪೀಳಿಗೆಗೋಸ್ಕರ ಸರಿಪಡಿಸಲೇಬೇಕು. ಮುಂದಿನ ಪೀಳಿಗೆ ಹಾಳಾಗಕ್ಕೆ ಬಿಡಬಾರ್ದು.
ಓಕೆ, ನಮಸ್ತೆ.
ನಮಸ್ತೆ.